ಆ ಬಾಬಾ ಸಾಹೇಬ್ Ambedkar ಅವರು ಒಬ್ಬ ನ್ಯಾಯ ದೇವತೆಯ ಪುತ್ರ ಎಂದು ಹೇಳ್ಬೋದು. ತನ್ನ ಮಗುವನ್ನು ಹೊಂದುವ ಹಕ್ಕಿನ ಮೇಲೆ ತನ್ನದೇ ಅಧಿಕಾರ ಇರಬೇಕು ಅಂತ ಪ್ರತಿಪಾದಿಸ್ತಾರೆ. ಮದುವೆ, ಅವರ ಮದುವೆ ಆಗಿರ್ಬೋದು, ಡಿವೋರ್ಸ್ ಆಗಿರ್ಬೋದು, ಜೀವನಾಂಶ ಆಗಿರ್ಬೋದು, ಎಲ್ಲದರಲ್ಲೂ ಮಹಿಳೆಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಪಾದಿಸ್ತಾರೆ. ತಾವು ಇಂತಹ Ambedkar ಅವರನ್ನ ಎದೆಗಿಳಿಸಿಕೊಂಡ ಯಾವುದೇ ಒಬ್ಬ ವ್ಯಕ್ತಿ ತಾನು ಶೋಷಣೆಗೊಳಪಡ ಒಳಪಡಲು ಸಾಧ್ಯವಿಲ್ಲ. ಇಂದು ಡಿಸೆಂಬರ್ ಆರು ಭಾರತದ ಕ್ರಾಂತಿ ಸೂರ್ಯ ಎನಿಸಿಕೊಂಡಂತಹ ಬಾಬಾ ಸಾಹೇಬ್ Ambedkar ಅವರು ತಣ್ಣಗಾಗಿ ಮೈ ಚೆಲ್ಲಿದ ದಿನ. ತನ್ನ ಜೀವಿತಾವಧಿಯ ಉದ್ದಕ್ಕೂ ನ್ಯಾಯಕ್ಕಾಗಿ, ಸಮಾನತೆಗಾಗಿ ಬಡಿದಾಡುತ್ತಿದ್ದಂತಹ ಆ ಪ್ರಖರವಾದ ಮೆದುಳು ಸ್ತಬ್ಧವಾದ ದಿನ, ಬಹಳ ಶೋಕದ ದಿನವೂ ಹೌದು. ಯುರೋಪಿನ ಇತಿಹಾಸದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಅವರ ಒಂದು ಧಾರ್ಮಿಕ ಕ್ರಾಂತಿ ಯಾವ ರೀತಿಯಾದಂತಹ ಒಂದು ಕ್ರಾಂತಿಗೆ ಕಾರಣವಾಯಿತು, ಅದೇ ರೀತಿಯಾಗಿ ಭಾರತದ ಮಣ್ಣಿನಲ್ಲಿ ಬಾಬಾ ಸಾಹೇಬ್ Ambedkar ಮೂಡಿಸಿದಂತಹ ವೈಚಾರಿಕ ಕ್ರಾಂತಿ ಇತಿಹಾಸದಲ್ಲಿ ಎಂದೂ ಮರೆಯಲು ಸಾಧ್ಯವಿಲ್ಲ. ತಾನು ನಂಬಿದ ತತ್ವಕ್ಕಾಗಿ ಅವರು ಗಾಂಧೀಜಿಯಂತಹ ಗಾಂಧೀಜಿ ಅವರನ್ನು ಟೀಕಿಸದೆ ಬಿಡಲಿಲ್ಲ, ಅಥವಾ ತಾನು ನಂಬಿದ ತತ್ವಕ್ಕಾಗಿ ಯಾರಿಗೂ ಮಣಿಯದೆ ಹೋರಾಡಿದ ಒಂದು ಅಪ್ರತಿಮ ಚೇತನ ಅವರು. ತಾನು ಅಂತ್ಯಜ ಎಂದು ಕರೆಸಿಕೊಂಡಂತಹ ಒಂದು ಸಮುದಾಯದಿಂದ ಹುಟ್ಟಿದರು ಅವರು ಜಗತ್ತಿನ ಅತ್ಯಂತ ದೊಡ್ಡ ಶ್ರೇಷ್ಠ ಒಂದು ಸ್ಥಾನದಲ್ಲಿ ಬಂದು ಕುಳಿತರು. ಅದು ಏನಂತ ಹೇಳಿದ್ರೆ ಭಾರತದ ಒಂದು ಸಂವಿಧಾನ ರಚನೆಯ ಒಂದು ಕರಡು ಸಮಿತಿಯ ಅಧ್ಯಕ್ಷರಾದಂತಹ ಒಂದು ಪುಣ್ಯ ಕೆಲಸದಲ್ಲಿ ಬಂದು ಕೂರ್ತಾರೆ. ಸಾವಿರಾರು ವರ್ಷಗಳಿಂದ ದಾಸ್ಯಕ್ಕೆ ಒಳಗಾದ, ಶೋಷಣೆಗೆ ಒಳಗಾದ ಸಮುದಾಯದಿಂದ ಬಂದಂತಹ ವ್ಯಕ್ತಿ ಒಬ್ರು ಪ್ರಾಚೀನ ಕಾಲದಿಂದ ಬಂದಂತಹ ಸ್ಮೃತಿಗಳಲ್ಲಿ ಲೋಪವಿದೆ, ಅದನ್ನು ತಿದ್ದಬೇಕು ಎಂದು ಹೇಳಿಕೊಂಡು ಆ ಅದಕ್ಕೋಸ್ಕರ ಬಡಿದಾಡಿಕೊಂಡು ಆ ಶಾಸನಗಳ ಮೂಲಕ ಭಾರತದ ಪುನರುಜ್ಜೀವನ ಆಗಬೇಕು, ಭಾರತದಲ್ಲಿ ಸರ್ವ ಸಮಾನತೆಯ ಸೋದರತೆಯ ಜೀವನ ಭಾರತೀಯರು ಕಾಣುವಂತಾಗಬೇಕು ಎಂದು ಆ ಸ್ಥಾನದಲ್ಲಿ ಬಂದು ಕುಳಿತಿರುವಂಥದ್ದು ಆ ಭಾರತದ ಚರಿತ್ರೆಯ ಒಂದು ರೋಮಾಂಚಕಾರಿ ಸಂಗತಿ ಅಂತ ಹೇಳ್ಬೋದು. ಅವ್ರಿಗೆ ಯಾವುದೇ ಒಂದು ಧನ ಕನಕಗಳ ಒಂದು ಆಸೆ ಇರಲಿಲ್ಲ, ಬರೇ ಇದ್ದಿದ್ದು ಓದು ಓದು ಓದು. ಆ ಪುಸ್ತಕ ಪ್ರೇಮಿಯಾಗಿದ್ದರು, ಆ ಪುಸ್ತಕ ಲೋಭಿಯಾಗಿದ್ದರು ಅವರು. ಅಂತಹ ಒಬ್ಬ ಜ್ಞಾನಿ Ambedkar ಅವರು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ಜವಾಹರ್ಲಾಲ್ ನೆಹರು ಅವರು ಬಾಬಾ ಸಾಹೇಬ್ Ambedkar ಅವರನ್ನು ಆಹ್ವಾನಿಸಿ ನಮ್ಮ ಸಂಪುಟದಲ್ಲಿ ನೀವು ಕಾನೂನು ಮಂತ್ರಿ ಆಗ್ಬೇಕು ಅಂತ ಕೇಳಿಕೊಳ್ತಾರೆ. ಕಾಂಗ್ರೆಸ್ನ ಕಟು ಟೀಕಾಕಾರ ಆಗಿದ್ರು ಕೂಡ ಆ ಒಂದು ಡಿಗ್ನಿಟಿಯನ್ನ ಕಾಂಗ್ರೆಸ್ ಕಾಯ್ದುಕೊಳ್ಳುತ್ತೆ ಮತ್ತು Ambedkar ಅವರು ಕೂಡ ಅಷ್ಟೇ ಒಂದು ಘನತೆಯಿಂದ ಆ ಒಂದು ಹುದ್ದೆಯನ್ನು ಒಪ್ಪಿಕೊಳ್ತಾರೆ. ಮತ್ತು ಅದರ ಜೊತೆಗೆ ಅದೇ ಆಗಸ್ಟ್ ಇಪ್ಪತ್ತೇಳರಂದು ಅವರನ್ನ ಸಂವಿಧಾನ ಕರಡು ರಚನಾ ಸಭೆಯ ಒಂದು ಅಧ್ಯಕ್ಷರನ್ನಾಗಿ ಕೂಡ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ರಾತ್ರಿ ಹಗಲು ರಾತ್ರಿ ಹಗಲು ಒಬ್ಬ ತಪಸ್ವಿಯ ಹಾಗೆ ಕುಳಿತಂತಹ Ambedkar ಜಗತ್ತಿನ ಹಲವು ಸಂವಿಧಾನಗಳನ್ನ ಪುನರಾಲೋಚಿಸಿಕೊಂಡು, ಸಮಾಲೋಚಿಸಿಕೊಂಡು ಅವುಗಳ ಜೊತೆಗೆ ಒಂದು ಸಂಸರ್ಗದ ಜೊತೆಗೆ ಭಾರತಕ್ಕೆ ಒಂದು ಅತ್ಯದ್ಭುತವಾದಂತಹ ಸಂವಿಧಾನವನ್ನು ನೀಡ್ತಾರೆ. ಆ ಬಾಬಾ ಸಾಹೇಬ್ Ambedkar ಅವರು ಒಬ್ಬ ನ್ಯಾಯ ದೇವತೆಯ ಪುತ್ರ ಎಂದು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅವ್ರು ಏನು ತಮ್ಮ ನಿಮ್ನ ವರ್ಗಗಳ ಒಂದು ಅವಕಾಶಕ್ಕಾಗಿ, ಸಮಾನತೆಗೋಸ್ಕರ ಬಡಿದಾಡ್ತಾರೆ. ತಾನು ಅಲ್ಲಿ ಹುಟ್ಟಿದ್ದೇನೆ ಅನ್ನುವ ಕಾರಣಕ್ಕೋಸ್ಕರ ಬಡಿದಾಡೋದಲ್ಲ, ಅವರು ಎಲ್ಲಾ ರೀತಿಯಲ್ಲೂ ಎಲ್ಲಾ ದೌರ್ಜನ್ಯಗಳ ವಿರುದ್ಧ ಹೋರಾಡ್ತಾರೆ. ಆದ್ರೆ ಅಲ್ಲಿ ನಿಮ್ನ ವರ್ಗಗಳ ಮೇಲೆ ಐತಿಹಾಸಿಕವಾದಂಥ ದೌರ್ಜನ್ಯ ನಡೀತಾ ಇರುತ್ತೆ, ಹಾಗಾಗಿ ಅವರು ಅದಕ್ಕೆ ಹೋರಾಡ್ತಾರೆ. ಇದಕ್ಕೆ ಉದಾಹರಣೆ ನಾನು ಹೇಳ್ಬೇಕು ಅಂದ್ರೆ, ಅವರು ಕಾರ್ಮಿಕ ಮಂತ್ರಿಯಾಗಿದ್ದಾಗ ಕಾರ್ಮಿಕರ ಒಂದು ಸೌಲಭ್ಯಗಳಿಗೋಸ್ಕರ ಬಹಳಷ್ಟು ಪ್ರತಿಪಾದಿಸ್ತಾರೆ. ಗಿರಣಿ ಕಾರ್ಮಿಕರೇನಿರ್ತಾರೆ ಅವ್ರಿಗೆ ವೇತನ ಸಹಿತ ರಜೆ ಕೊಡಬೇಕು ಅಂತ ಪ್ರತಿಪಾದಿಸ್ತಾರೆ. ಕಾರ್ಮಿಕರಿಗೆ ಇನ್ಶೂರೆನ್ಸ್ ಸಿಗ್ಬೇಕು ಅಂತ ಪ್ರತಿಪಾದಿಸ್ತಾರೆ. ಕಾರ್ಮಿಕರಿಗೆ ತಮ್ಮದೇ ಆದಂತಹ ಒಂದು ನ್ಯಾಯಾಧಿಕರಣ ಮಂಡಳಿ ಅವರ ಒಂದು ಕಷ್ಟಗಳನ್ನ ಪರಿಹರಿಸಲಿಕ್ಕೆ, ಅವರ ವಿವಾದಗಳನ್ನು ಬಗೆಹರಿಸಲಿಕ್ಕೆ ಮಂಡಳಿ ಇರಬೇಕು ಅಂತ ಅದನ್ನು ಪ್ರತಿಪಾದಿಸ್ತಾರೆ. ಹಾಗೆಯೇ ಸಾವಿರದ ಒಂಬೈನೂರ ನಲವತ್ತಾರರ ಫ್ಯಾಕ್ಟರಿ ಕಾಯ್ದೆ ಆಗಿರ್ಬೋದು, ಸಾವಿರದ ಒಂಬೈನೂರ ನಲವತ್ತೇಳರ ಟ್ರೇಡ್ ಯೂನಿಯನ್ ಕಾಯ್ದೆ ಆಗಿರ್ಬೋದು, ಇದೆಲ್ಲವನ್ನ ಡ್ರಾಫ್ಟ್ ಮಾಡ್ತಾರೆ. ಅಂದ್ರೆ ನಾನು ಹೇಳ್ತಾ ಇರುವಂತದ್ದು ಬರೇ ಶೋಷಿತ ವರ್ಗಗಳು ಅಂದ್ರೆ ನಿಮ್ನ ವರ್ಗಗಳು, ದಲಿತರಿಗೋಸ್ಕರ ಮಾತ್ರ ಅವರು ಬಡಿದಾಡಿದ್ರು ಅಂತ ಅಲ್ಲ. ವಿಶೇಷವಾಗಿ ಭಾರತ ಕಂಡ ಒಬ್ಬ ಅಪ್ರತಿಮ ಫೆಮಿನಿಸ್ಟ್ ನಾಯಕ, ಮಹಿಳಾ ನಾಯಕ Ambedkar ಅವರು. ಮಹಿಳೆಯರನ್ನ ಜೊತೆಗಿರಿಸಿಕೊಳ್ಳದಂತಹ ಯುನಿಟಿ ಯುನಿಟಿಯೇ ಅಲ್ಲ, ಮಹಿಳೆಯರು ಜೊತೆಗಿಲ್ಲದಂತಹ ಶಿಕ್ಷಣ ಖಂಡಿತವಾಗ್ಲೂ ಸಮಾಜಕ್ಕೆ ಯಾವುದೇ ಫಲವನ್ನು ಕೊಡುವುದಿಲ್ಲ ಅಂತ ಸ್ಪಷ್ಟವಾಗಿ ಘೋಷಣೆ ಮಾಡ್ತಾರೆ. ಅದರ ಜೊತೆಗೆ ಮಹಿಳೆಗೆ ತನ್ನ ದೇಹದ ಮೇಲೆ, ತನ್ನ ಹೆರಿಗೆಯ ಮೇಲೆ, ತನ್ನ ಮಗುವನ್ನು ಹೊಂದುವ ಹಕ್ಕಿನ ಮೇಲೆ ತನ್ನದೇ ಅಧಿಕಾರ ಇರಬೇಕು ಅಂತ ಪ್ರತಿಪಾದಿಸ್ತಾರೆ. ಮದುವೆ, ಅವರ ಮದುವೆ ಆಗಿರ್ಬೋದು, ಡಿವೋರ್ಸ್ ಆಗಿರ್ಬೋದು, ಜೀವನಾಂಶ ಆಗಿರ್ಬೋದು, ಎಲ್ಲದರಲ್ಲೂ ಮಹಿಳೆಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಪಾದಿಸ್ತಾರೆ. ತಾವು ಬಲವಾಗಿ ಸಾಮಾಜಿಕ ಸಮಾನತೆಯ ಕಡೆಗೆ ಅವರು ಪ್ರತಿಪಾದಿಸಿದಂತಹ, ಡ್ರಾಫ್ಟ್ ಮಾಡಿದಂತಹ ಹಿಂದೂ ಕೋಡ್ ಬಿಲ್ ಅನ್ನ ಅದು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗದೇ ಇದ್ದಾಗ ತನ್ನ ಕಾನೂನು ಸಚಿವ ಸ್ಥಾನಕ್ಕೆ ಅವರು ನಾನು ಮೊದಲು ನನಗೆ ನಾನು ನಿಜವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಧಿಕ್ಕರಿಸಿ ನಡೀತಾರೆ. ಅಂತಹ ಒಬ್ಬ ನ್ಯಾಯ ನಿಷ್ಠುರಿ Ambedkar ಅವರು. ಇಂತಹ Ambedkar ಅವರು ಇನ್ನೊಂದು ವಿಚಾರ, ಅವರು ತಮ್ಮ ಜೀವನ ಪೂರ್ತಿ ಬಡಿದಾಡಿರುವಂತಹದ್ದು ಹಿಂದೂ ಧರ್ಮದಲ್ಲಿ ಇದ್ದಂತಹ ಜಾತಿ ಪದ್ಧತಿಯನ್ನ ತೊಡ ತೊಲಗಿಸ್ಬೇಕು ಅಂತ. ಆವಾಗ ಬಹಳಷ್ಟು ಮಂದಿ ಅವ್ರನ್ನ ಕನ್ವಿನ್ಸ್ ಮಾಡಕ್ಕೆ ಬರ್ತಾರೆ, ಜಾತಿ ಪದ್ಧತಿ ಅಂದ್ರೆ ಅದ್ರಲ್ಲಿ ತಪ್ಪೇನಿಲ್ಲ, ಬೇರೆ ಬೇರೆ ಸಮಾಜದಲ್ಲಿ ಉದ್ಯೋಗಗಳಿರ್ತವೆ, ಉದ್ಯೋಗಗಳು ಸೆಪರೇಟ್ ಸೆಪರೇಟ್ ಇರ್ತವೆ, ಅದು ಉದ್ಯೋಗದ ಒಂದು ಕುರುಹು ಅಷ್ಟೇ, ಅದನ್ನ ಯಾಕೆ ನೀವು ನೆಗೆಟಿವ್ ಆಗಿ ನೋಡ್ತೀರಿ, ಪ್ರತಿಯೊಂದು ಉದ್ಯೋಗಕ್ಕೂ ಅದರದೇ ಆದ ಘನತೆ ಇದೆ ಅನ್ನುವ ರೀತಿಯ ಮಾತನ್ನ ಹೇಳಲಿಕ್ಕೆ ನೋಡ್ತಾರೆ. ಅದು ನ್ಯಾಯ ಎಷ್ಟು ಅನ್ಯಾಯ ಎಷ್ಟು ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಆದ್ರೆ ಬಾಬಾ ಸಾಹೇಬ್ Ambedkar ಅವರ ಮೆದುಳು ಎಷ್ಟು ಪ್ರಖರವಾಗಿತ್ತು ಅಂತ ನೋಡಿ, ಅವರು ಎಷ್ಟು ಥಾಟ್ಫುಲ್ ಆಗಿದ್ರು ಅಂತ ನೋಡಿ. ಅವ್ರು ಹೇಳ್ತಾರೆ, ಉದ್ಯೋಗ ಪ್ರತಿಯೊಂದು ಕಮ್ಯುನಿಟಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಉದ್ಯೋಗ ಆಗಿದ್ದಿದ್ರೆ, ತಮ್ಮದೇ ಆದ ವಿಶಿಷ್ಟ ಉದ್ಯೋಗವನ್ನು ಹೊಂದಿದ್ದಿದ್ರೆ ಅವರು ಸಮಾಂತರವಾಗಿ ವಿಭಜನೆಗೊಳ್ಳಲಿ, ಲಂಬ ಶ್ರೇಣಿಯಾಗಿ ಯಾಕೆ? ಇವಾಗ ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಸಮುದಾಯ ಆಗಿರ್ಬೋದು, ಒಂದರ ಮೇಲೊಂದು ಒಂದರ ಮೇಲೊಂದು ಒಂದರ ಮೇಲೊಂದು ಲಂಬ ಶ್ರೇಣಿಯಾಗಿ ಯಾಕೆ? ಲಂಬ ಶ್ರೇಣಿಯ ಆ ಒಂದು ವ್ಯವಸ್ಥೆ ತಪ್ಪು. ನಾವೇನು ಆ ಎಲ್ಲ ಜಾತಿ ನಿರ್ಮೂಲನ ಆಗ್ಲಿ ಅಂತ ನಾವು ಹೇಳ್ತಾ ಇಲ್ಲ, ಸಮಾನಾಂತರವಾಗಿರ್ಬೇಕು ಅಂತ ಹೇಳ್ತಾರೆ. ಇವರ ಈ ಒಂದು ಪ್ರಖರವಾದಂತಹ ವಾಗ್ಝರಿಯಿಂದ, ತಮ್ಮ ಆ ವೈಚಾರಿಕವಾದಂತಹ ಆ ಝಳಪಿಸುವಿಕೆಯಿಂದಾಗಿಯೇ ಮಾಂಟೆಗೋ ಚೆಲ್ಸ್ಫೆಡ್ ಕಾನೂನು ಬಂದಾಗ ಆ, ನಿಮ್ನ ವರ್ಗಗಳ ಪ್ರತಿನಿಧಿಗಳು ಕೂಡ ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಅವರು ಅವಕಾಶ ಪಡೆಯುವಂತಾಯಿತು. ಸೊ ಬಹಳಷ್ಟು. ಮತ್ತೆ ಆ, ಪೂನಾ ಒಪ್ಪಂದದ ಒಂದು ಸಂದರ್ಭದ ವಿಚಾರದಲ್ಲಿ ಅವರು ಒಂದು ಆ ನ್ಯಾಯಕ್ಕೋಸ್ಕರ ಮತ್ತು ತಾನು ನಂಬಿದ ತತ್ವಕ್ಕೋಸ್ಕರ ಯಾವ ರೀತಿ ಬೆಟ್ಟದ ರೀತಿಯಲ್ಲಿ ಅಚಲವಾಗಿ ನಿಲ್ತಾರೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಇಂತಹ Ambedkar ಅವರನ್ನ ಎದೆಗಿಳಿಸಿಕೊಂಡ ಯಾವುದೇ ಒಬ್ಬ ವ್ಯಕ್ತಿ ತಾನು ಶೋಷಣೆಗೊಳಪಡ ಒಳಪಡಲು ಸಾಧ್ಯವಿಲ್ಲ. ಅದೇ ರೀತಿಯಾಗಿ ತನ್ನ ಆತ್ಮಸಮ್ಮಾನಕ್ಕೆ ಧಕ್ಕೆ ಬಂದಾಗ ತಾನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ Ambedkar ವಾದಿ ಯಾವತ್ತಿಗೂ ಎನ್ನ ಶಿರವೇ ಹೊನ್ನ ಕಲಶವಯ್ಯ ಎನ್ನುವಂತಹ ಒಂದು ಆತ್ಮಾಭಿಮಾನದೊಂದಿಗೆ ಬದುಕುತ್ತಾನೆ. ಜೈ ಹಿಂದ್, ಜೈ ಭೀಮ್.